See, this is the body reflex ಇವೆರಡು ಮಂಡಿ ಜಾಯಿಂಟು.
ಹ್ಞೂ
ಸೌಂಡ್ ಇತ್ತಂದರೆ ಸ್ಕೈ ಬ್ಲೂ ಹಾಕಿ, ಅಲ್ಲ ಸೌಂಡ್ ಇತ್ತಂದರೆ ಗ್ರೀನ್ ಹಾಕಿ,
ಹ್ಞೂ ಸ್ಕೈ ಬ್ಲೂ ಒಂದೇ ಒಂದು. ಹ್ಞೂ ಗ್ರೀನ್.
ಸೌಂಡ್ ಇತ್ತಂದರೆ. ಪೇನ್ ಇತ್ತಂದರೆ ಸ್ಕೈ ಬ್ಲೂ ಹಾಕಿ, ಮಂಡಿ ಸೌದಿತ್ತು ಅಂದರೆ ಯೆಲ್ಲೋ ಕಲರ್ ಹಾಕಿ, ಮಂಡಿ ಮಡ್ಚಕ್ಕೆ ಬರ್ತಾ ಇಲ್ಲ ಅಂದರೆ ಪರ್ಪಲ್ ಹಾಕಿ.
ಓಕೆ ಓಕೆ ಹ್ಞೂ
ನೀವೇ ಕಲರ್ ಚೇಂಜ್ ಮಾಡ್ಕೊಳ್ಳಿ, ನಾನು ಹೇಳ್ಬಿಟ್ಟಿದ್ದೀನಿ.
S,
It's a open secret. Practice ಮಾಡಿ ರಿಸಲ್ಟ್ಸ್ ಬರುತ್ತೆ.
ಎಸ್. ಇಂಥ ಹಲವಾರು ಕಾಯಿಲೆಗಳಿಗೆ ಪ್ರೋಟೋಕಾಲ್ಸು ಇದರಲ್ಲಿದೆ. ಸೊ ಬರೀ ಮಂಡಿ ನೋವಾಗಿ ಯಾವುದೇ ಸಮಸ್ಯೆಗೆ ಆಗಿರ್ಬೋದು, ಇನ್ನೂರಕ್ಕಿಂತ ಹೆಚ್ಚು ಕಾಯಿಲೆಗೆ ಪರಿಹಾರ ಇರುವಂಥ ಒಂದು ಅದ್ಭುತವಾದ ಬಣ್ಣ ಚಿಕಿತ್ಸೆ ಕಲರ್ ಥೆರಪಿ. ಪ್ರತಿಯೊಬ್ಬರು ಕೂಡ ಮಂಡಿ ಸಮಸ್ಯೆ, ಮಂಡಿ ನೋವು, ಮಂಡಿಲಿ ಕಟ್ಕಟ್ಟ ಶಬ್ದ ಬರ್ತಾ ಇರುತ್ತೆ. ಸೊ ಮಂಡಿ ಕೂತ್ಕೊಂಡ್ರೆ ಹೇಳೋದಕ್ಕಾಗಲ್ಲ, ಆಮೇಲೆ ಮಂಡಿ ಪೇನ್ ಆಗ್ತಾ ಇದೆ. ಸೊ ಇದೇನು ಸರ್ ಇದು ಜಾಗತಿಕ ಸಮಸ್ಯೆನಾ ಇದು ಅಂತ?
ಇಲ್ಲ ಜಾಗತ್ ಇಲ್ಲ, ಇದು ಜಾಗತಿಕ ಸಮಸ್ಯೆ ಅಲ್ಲ, ಇದು ನಿಮ್ಮ ಊಟದ ಸಮಸ್ಯೆ.
ಇದು ಬಿ ಪಿ ಶುಗರ್ ಇವೆಲ್ಲ ಅಂತ. ಹೌದಾ?
ಹ್ಞೂ
ಹೇಗೆ ಆ ಮಂಡಿ ಚಿಪ್ಪನ್ನು ಸ್ಟ್ರೆಂತ್ ಮಾಡ್ಕೋಬೇಕು?
ಸಿ ನೋಡಿ, ಮಂಡಿನಲ್ಲಿ ಏನಿರುತ್ತೆ? ಜೆಲ್ ಇರುತ್ತೆ.
ಹೌದು,
ಅದು ಎದರಿಂದ ಆಗಿರುತ್ತೆ? ಸೈನಲ್ ಫ್ಲೂಯಿಡ್.
ಊಟ.
ಊಟ ಅಂದರೆ ಎಲ್ಲ ಆಹಾರ ಧಾನ್ಯಕ್ಕೆ ಆ ಮೇಲಿನ ಕೋಟು ಪ್ರೋಟೀನ್ ಮತ್ತು ಫ್ಯಾಟಿಂದ ಆಗಿರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಗೋಧಿ, ಅಕ್ಕಿ ಎಲ್ಲದನ್ನ ನೀವು ಪಾಲಿಷ್ ಮಾಡಿ ತಿಂತಾ ಇದ್ದೀರಾ, ಮತ್ತು ಮಂಡಿ ಸರಿಗಿರ್ಬೇಕಂತಾರೆ, ಅದು ಹೆಂಗಾಗತ್ತೆ?
ಓಕೆ
<laughs> ಸೊ ಆದಷ್ಟು ಹೈಬ್ರಿಡ್ ಆಹಾರನ ಬಳಸ್ಬಿಡಿ, ದೇಶಿ ತಳಿ ಆಹಾರನ ಬಳಸಿ.
ಓಕೆ ಹಾಂ ಹ್ಞೂ ಹ್ಞೂ
ಅದ್ರ ಜೊತೆಗೆ ನೀವು ತಿನ್ನತಕ್ಕಂಥ ಆಹಾರ ಪ್ರೋಸೆಸ್ಡ್ ಆಗಿರಬಾರ್ದು, ಅದು ನ್ಯಾಚುರಲಾಗಿ ಹೇಗೆ ಸಿಗುತ್ತೋ ಹಾಗೆ ತಿನ್ನಿ, ಆಟೋಮೆಟಿಕ್ಕಾಗಿ ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ಬರಿಗೆ ವೇರ್ ಆ್ಯಂಡ್ ಟೇರ್ ಇರುತ್ತೆ, ಏಜ್ಡ್ ಇರುತ್ತೆ, ಬೇರೆ ಬೇರೆ ರೀಸನ್ ಇರುತ್ತೆ.
ಹ್ಞೂ ಹ್ಞೂ
ಇವನ್ನು ನಿಮ್ಮ ಮಾನಸಿಕ ಒತ್ತಡನೂ ಮಂಡಿ ನೋವು ಕಾರಣ ಆಗುತ್ತೆ.
ಕಾರಣ ಆಗುತ್ತೆ. ಸೊ thank you Basavaraj ಅವರೇ. ಮತ್ತು ನೆಕ್ಸ್ಟ್ ಎಪಿಸೋಡಲ್ಲಿ ಸೊ ಮತ್ತೆ ಭೇಟಿ ಮಾಡಿ ಮಾತಾಡೋಣ ಸರ್.
Thank you
ಮತ್ತು ಇಂಥ ಒಂದು ಅದ್ಭುತವಾದ ಬುಕ್ ಬಿಡುಗಡೆ ಮಾಡೋದಕ್ಕೆ ನಿಮಗೂ ಕೂಡ ಒಂದು thanks ಅಂತ ಹೇಳ್ತೀನಿ.
thank you. And ಈ ಬಿಡುಗಡೆ ಸಮಾರಂಭಕ್ಕೆ ನೀವು ಜಾಯಿನ್ ಆಗಿರೋದು, ನೀವು ಈ ಕೈ ಜೋಡಿಸಿರೋದು ತುಂಬ ಖುಷಿ ಕೊಡ್ತಾ ಇದೆ.
Yes
Thank you, thank you.
sir, thank you so much, thank you so much.
ನಿಮ್ಮ ಮನೇಲಿ ಬುಕ್ ಇದೆ ಅಂತಂದರೆ ಏನಾಗ ಒಂದು ಮೆಡಿಕಲ್ ಸ್ಟೋರ್ ಇದ್ದಂಗೆ, ಬೇರೆ ಬೇರೆ ಕಾಯಿಲೆಗೆ ಈ ಜಸ್ಟ್ ಈ ಕಲರ್ಸ್ ಪೆನ್ಸಿಂದ ಅಪ್ಲೈ ಮಾಡಿಬಿಟ್ಟು ಕೆಲವೇ ದಿನಗಳಲ್ಲಿ ಇಂಪ್ ಹೆಲ್ತ್ ಇಂಪ್ರೂವ್ಮೆಂಟನ್ನು, ಅದು ದೈಹಿಕ ಆಗಿರ್ಬೋದು, ಮಾನಸಿಕ ಆಗಿರ್ಬೋದು, ಎರಡನ್ನೂ ನೀವು ನೋಡ್ಬೋದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಓಕೆ. ಪ್ರತಿಯೊಬ್ಬರು ಕೂಡ ಇವತ್ತಿನ ಪ್ರತಿಯೊಂದು ಮನೆಗಳು ಕೂಡ ಇರಲಿ ಅನ್ನೋದು ನಮ್ಗಳ ಆಸೆನೂ ಕೂಡ ಹೌದು. ಹಾಗೆ ಯಾರ್ಯಾರು ಆರೋಗ್ಯವನ್ನು ಅಂಗೈನಲ್ಲೇ ಇಟ್ಕೊಳ್ಬೇಕು ಅನ್ನೋದಾದರೆ ಸೊ ಆರೋಗ್ಯವನ್ನು ಅಂಗೈನಲ್ಲೇ ಇಟ್ಕೊಳ್ಳುವಂಥ ಪುಸ್ತಕ ಇದಾಗಿರುವಂಥದ್ದು ಸರ್. ತೊಳಿ, ತುಂಬ ಚೆನ್ನಾಗಿದೆ ಸರ್. ಅದಕ್ಕಿಂತ ವೇಟ್ ಇದೆಯಲ್ಲ ಸರ್ ಇದು?
ಯಾ, ಸ್ವಲ್ಪ ಪ್ರೋಟೋಕಾಲ್ಸ್ ಇನ್ಕ್ರೀಸ್ ಮಾಡಿದ್ದೀವಿ.
ಓಕೆ ಫೈನ್.
ಸೊ ಎಸ್, ಸೊ ಇನ್ನೂರಕ್ಕಿಂತ ಹೆಚ್ಚು protocols, most of the disease first version ಮಾಡಿದಾಗ ಸುಮಾರು ಫೀಡ್ಬ್ಯಾಕ್ ಬಂತು, ಆ ಕಾಯಿಲೆಗೆ ಈ ಕಾಯಿಲೆಗೆ ಕವರ್ ಆಗಿಲ್ಲ, ಅದ್ರದ್ದು ಪ್ರೋಟೋಕಾಲ್ ಕೊಡಿ ಅಂತೇಳಿ.
ಆವೃತ್ತಿ ಟು. ಹ್ಞೂ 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 ಹ್ಞೂ.
ಸೊ ಈ ಸರಿ ಇನ್ನೂರಕ್ಕಿಂತ ಹೆಚ್ಚು protocols, almost most of the common diseases, acute and chronic diseases ಎಲ್ಲದೂ ಕವರ್ ಆಗಿದೆ.